Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ Mango milk shake ನ್ನು ಯಾವ ರೀತಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಮ್ಯಾಂಗೋನ ಆಲ್ರೆಡಿ ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆಯೇ ಸ್ವಲ್ಪ ಹಾಲನ್ನು, ಕಾಯಿಸಿದಂಥ ಹಾಲನ್ನೇ ನಾನು ಹಾಕೋದು. ಸೊ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ವೀಟ್ಗೆ ಅಂತ ಸ್ವಲ್ಪ ಸಕ್ಕರೆಯನ್ನು ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಹಾಗೆಯೇ ಮ್ಯಾಂಗೋದಲ್ಲಿ ಸ್ವೀಟ್ ಇರೋದ್ರಿಂದ ಸಕ್ಕರೆ ಹಾಕದೆ ಹೋದರೂ ನಡೆಯುತ್ತೆ. ಬಟ್ ಇಲ್ಲಿ ಮಕ್ಕಳಿಗೆಲ್ಲ ಸ್ವೀಟ್ ಇಷ್ಟ ಇರೋದ್ರಿಂದ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಮ್ಯಾಂಗೋದು ಸಿಪ್ಪೆಯನ್ನು ಹಾಕ್ತಾಯಿಲ್ಲ, ನಾನಿಲ್ಲಿ ಬರೀ ಹಣ್ಣನ್ನು ಮಾತ್ರ ಹಾಕ್ತಾಯಿದ್ದೀನಿ. ನೀವು ಸಿಪ್ಪೆ ಸಹಿತ ಹಾಕೋದಾದರೆ ಹಾಕಿ. ಎಲ್ಲ ಕಟ್ ಮಾಡಿಕೊಂಡಂಥ ಹಣ್ಣುಗಳನ್ನೆಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡಾದಮೇಲೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ನಾನಿಲ್ಲಿ ಮಿಕ್ಸಿ ಜಾರ್ ಒಳಗಡೆನೆ, ಆ ಜಾಲರಿ ಒಳಗಡೆನೆ ಹಾಕ್ತಾಯಿದ್ದೀನಿ ಇಲ್ಲಿ. ಸೊ ಅದನ್ನೆಲ್ಲ ಹಾಕ್ಕೊಂಡಾದಮೇಲೆ ಅದಕ್ಕೇ ಆ ಜಾಲರಿ ಒಳಗಡೆನೇ ಹಾಲನ್ನು ಸಹ ಹಾಕೋತಾ ಇದ್ದೀನಿ. ನಾನಿಲ್ಲಿ ಕಾಯಿಸಿ ಆರಿಸಿದಂಥ ಹಾಲನ್ನು ಹಾಕ್ತಾಯಿದ್ದೀನಿ. ಈಗ ಈ ಮಿಕ್ಸಿನಲ್ಲಿ ಆ ಹಣ್ಣನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸೊ ಹಾಗಾಗಿ ನಾನಿಲ್ಲಿ ಆ ಮಿಕ್ಸಿಗೇ ಒಂದು ವಸ್ತುವನ್ನು ಕೊಟ್ಟಿರ್ತಾರೆ ಹಣ್ಣುಗಳನ್ನೆಲ್ಲ ಒಳಗಡೆ ತಳ್ಳೋದಕ್ಕೆ ಅಂತ. ಸೊ ಆ ರೀತಿ ಮಾಡೋದ್ರಿಂದ ಹಣ್ಣಿನಲ್ಲಿರುವಂಥ ಎಲ್ಲ ರಸ ಎಲ್ಲ ಚೆನ್ನಾಗಿ ಜಾಲರಿಯಿಂದ ಹೊರಗಡೆ ಬರುತ್ತೆ ಅಂತಂದರೆ ಆ ಗಾಜಿನ ಒಳಗಡೆ ಸ್ಟೋರ್ ಆಗುತ್ತೆ. ಸೊ ಈ ರೀತಿಯಲ್ಲಿ ನಾವು ಚೆನ್ನಾಗಿ ಅದು ಹೇಗೆ ಗಟ್ಟಿಯಾಗಿದೆಯಾ ತೆಳುವಾಗಿದೆಯಾ ಅಂತ ಅದರಲ್ಲೇ ನೋಡ್ಕೋಬಹುದು ನಾವು. ಆಮೇಲೆ ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಅದಕ್ಕೆ ಬೇಕಾಗಿರುವಂತಹ ನೀರಾಗಿರ್ಬೋದು ಅಥವಾ ಇನ್ನೊಂದು ಸ್ವಲ್ಪ ಹಾಲನ್ನೇ ಹಾಕೋತೀವಿ ಅನ್ನೋದಾದರೆ ಹಾಲನ್ನು ಸಹ ನಾವು ಆ್ಯಡ್ ಮಾಡ್ಬೋದು. ಇಲ್ಲಿ ನಾನಿಲ್ಲಿ ನೀರನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಆ ಜ್ಯೂಸನ್ನು ಲೋಟಕ್ಕೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಮ್ಯಾಂಗೋದು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಹಾಗೆಯೇ ಐಸ್ ಕ್ಯೂಬನ್ನು ಜ್ಯೂಸ್ ಒಳಗಡೆ ಹಾಕಿದ್ದೀನಿ. ಕುಡಿತಾ ಇರಬೇಕಾದ್ರೆ ಅದು ಸಿಕ್ತು ಅಂತ ಹೇಳಿದ್ರೆ ಹಣ್ಣಾಗಿರ್ಬೋ ಹಣ್ಣು ಸಿಗೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಐಸ್ ಕ್ಯೂಬ್ ಹಾಕೋದ್ರಿಂದ ಸ್ವಲ್ಪ ಕೋಲ್ಡಾಗಿ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.